Bigg Boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ಗಾಯಕ ಹಾಗೂ ಹಳ್ಳಿ ಹೈದ ಹನುಮಂತು ಅವರು ಬಿಗ್ ಬಾಸ್ ಮನೆಯೊಳಗೆ ನೂರ ನಾಲ್ಕು ದಿನಗಳನ್ನ ಕಳೆದ ಎಲ್ಲ ಸ್ಪರ್ಧಿಗಳಿಗೆ ಟಕ್ಕರ್ ಕೊಟ್ಟು ನೇರವಾಗಿ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಇದೀಗ ಎಲ್ಲರೂ ಹನುಮಂತು ನಮ್ಮ ಗೆಲುವಿಗೆ ಅಡ್ಡಿಯಾಗ್ತಾನೆ ಎಂದು ಆರೋಪವನ್ನ ಮಾಡ್ತಿದ್ದಾರೆ. ಇದಕ್ಕೆ ತಿರುಗೇಟು ನೀಡಿದ ಹಳ್ಳಿ ಹೈದ ಹನುಮಂತು ಹೇಳಿಕೆಗೆ ಬಿಗ್ ಬಾಸ್ ಸ್ಪರ್ಧಿಗಳಷ್ಟೇ ಅಲ್ಲ, ಸ್ವತಃ ಕಿಚ್ಚ ಸುದೀಪ್ ಅವರೇ ಶಾಕ್ ಆಗಿ ನಗಾಡಿದ್ದಾರೆ. Bigg Boss Kannada season ಹನ್ನೊಂದು ಆರಂಭವಾಗಿ ಇದೀಗ ನೂರ ಐದು ದಿನಗಳು ಪೂರೈಸಿವೆ. ಇನ್ನೊಂದು ವಾರ ಕಳೆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ವಾರ ಆರಂಭವಾಗಲಿದೆ. ಆದರೆ ಇದೀಗ ಒಂಬತ್ತು ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿದ್ದು, ಈ ಪೈಕಿ ಏಳು ಮಂದಿ ಆರಂಭದಿಂದಲೇ ಸ್ಪರ್ಧೆಯಲ್ಲಿದ್ದಾರೆ. ಆದ್ರೆ ಸುಮಾರು ಹನುಮಂತು ಎಂಬತ್ತು ದಿನಗಳನ್ನ ಕಳೆದ್ರೆ ಐವತ್ತು ದಿನದ ನಂತರ ಬಂದ ರಜತ್ ಮಾತ್ರ ಐವತ್ತೈದು ದಿನಗಳಲ್ಲಿ ಪೂರೈಸಿದ್ದಾರೆ. ಆದ್ರೆ ಇವರಿಗೆ ಹಳ್ಳಿ ಹೈದ ಹನುಮಂತನ ಆಟ ಶುರುವಾಗಿರುವುದೇ ಯಾರಿಗೂ ಗೊತ್ತಾಗಿಲ್ಲ. ಯಾರಿಗೂ ತಿಳಿಯದಂತೆ ಏನೇ ಕಷ್ಟ ನಷ್ಟಗಳು ಎದುರಾದ್ರೂ ಅದನ್ನ ಸಹಿಸಿಕೊಂಡು ಎಲ್ಲರಿಗಿಂತ ಮೊದಲು ಫಿನಾಲೆ ಟಿಕೆಟ್ ಪಡೆದು ಫೈನಲ್ ವಾರದ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಇದೀಗ ಹದಿನೈದನೇ ವಾರದ ಕಿಚ್ಚನ ಪಂಚಾಯಿತಿ ನಡೀತಾ ಇದ್ದು, ಈ ವೇಳೆ ನಿಮ್ಮ ಗೆಲುವಿಗೆ ಯಾರು ಅಡ್ಡಿಯಾಗಿದ್ದಾರೆ ಅವರ ಹೆಸರು ಹೇಳಿ ಎಂದು ಸುದೀಪ್ ಅವರು ಮನೆ ಮಂದಿಗೆ ಟಾಸ್ಕ್ ಕೊಟ್ಟಿದ್ದಾರೆ. ಆಗ ಇತರೆ ಸ್ಪರ್ಧಿಗಳು ಹಳ್ಳಿ ಹೈದ ಹನುಮಂತನೇ ನಮಗೆ ಅಡ್ಡಿಯಾಗಿದ್ದಾನೆ ಅಂತ ಮುಗಿಬಿದ್ದಿದ್ದಾರೆ. ಹನುಮಂತನ ಮೇಲೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತಿನ ಪಂಚ್ ಕೊಡುತ್ತಾ ಹಳ್ಳಿ ಹೈದನ ಆತ್ಮಸ್ಥೈರ್ಯ ಕುಗ್ಗಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಆಗ ಇದೆಲ್ಲವನ್ನ ಸೂಕ್ಷ್ಮವಾಗಿ ಅರಿತುಕೊಂಡ ಹನುಮಂತು ಎಲ್ಲರೂ ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟನ್ನ ಕೊಟ್ಟಿದ್ದಾರೆ. ಗೌತಮಿ ಜಾಧವ್, ನಾವು ಗೆಲುವಿನ ಕಡೆಗೆ ಹೋಗ್ಬೇಕೆಂದ್ರೆ ನಮಗೆ ಮುಖ್ಯವಾಗಿ ಹನುಮಂತು ಅಡ್ಡವಾಗಿ ಕಾಣಿಸಿಕೊಳ್ತಿದ್ದಾರೆ, ಅವರನ್ನ ಹೊರಗಿಡಬೇಕು ಅಂತ ಹೇಳಿದ್ದಾರೆ. ಚೈತ್ರ ಕುಂದಾಪುರ, ಬಿಗ್ ಬಾಸ್ ಮನೆಗೆ ಸ್ವರ್ಗ ನರಕ ಥೀಮ್ನಲ್ಲಿ ಕಾಣಿಸಿಕೊಳ್ಳದೆ ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದ್ದಾರೆ. ಆದ್ರೂ ತಾನು ಎಲ್ಲರ ಮುಂದೆ ಆಗಾಗ ಸ್ವಿಚ್ ಆಫ್ ಆಗ್ತೀನಿ ಎಂದು ಹೇಳಿಕೊಂಡು ಸಹ ಸ್ಪರ್ಧಿಗಳ ದಿಕ್ಕು ತಪ್ಪಿಸ್ತಾ ಇಡೀ ಮನೆಯನ್ನ ಸ್ವಿಚ್ ಆಫ್ ಮಾಡ್ತಿದ್ದಾರೆ. ತ್ರಿವಿಕ್ರಮ್, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಎಲ್ಲರಿಗೂ ಸ್ಟ್ರಾಂಗ್ ಸ್ಪರ್ಧಿಗಳಿಗೆ ಅಲ್ವಾ ತಿನ್ನಿಸ್ತಿದ್ದಾನೆ. ಆದ್ರೆ ಇವರೆಲ್ಲರಿಗೂ ತಿರುಗೇಟು ನೀಡುವ ನಿಟ್ಟಿನಲ್ಲಿ ಹನುಮಂತು ಒಂದು ಹೇಳಿಕೆ ನೀಡ್ತಾರೆ. ನಾನು ಆಟ ಶುರು ಮಾಡಿ ಬಹಳ ದಿನಗಳಾಗಿದೆ, ಇವರೆಲ್ಲರಿಗೂ ಇವತ್ತು ಗೊತ್ತಾಗಿದೆ ಎಂದು ಹೇಳಿದ್ದಾರೆ. ಇದಕ್ಕೆ ಇಡೀ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಶಾಕ್ ಆಗಿದ್ದಾರೆ. ಇದನ್ನ ಕೇಳಿದ ಕಿಚ್ಚ ಸುದೀಪ್ ಕೂಡ ಒಂದು ಕ್ಷಣ ದಿಗ್ಭ್ರಮರಾಗಿ ನಿಂತರು. ನಂತರ ಎಲ್ಲಾ ಸ್ಪರ್ಧಿಗಳನ್ನ ನೋಡಿ ಜೋರಾಗಿ ನಗಾಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.